ಹ್ಞೂ
ಯಾರೆಲ್ಲ ಸೇರ್ಕೊಂಡು ಮಾಡಿದ್ದು?
ಒಬ್ಬನೇ. ಆ ಸಮಯದಲ್ಲಿ ಕುಡಲಿಕ್ಕೆ ನೀರಿಲ್ಲ ನಮಗೆ. ಅಲ್ಲಿ ಒಂದು ಹೊಂಡ ಇತ್ತು, ಅದರಲ್ಲಿ ನೀರು ಹಾಕಾಗಲಿಕ್ಕೆ ಇಲ್ಲ ಕುಡಲಿಕ್ಕೆ. ಅದಕ್ಕೆ ಇದೊಂದು ಪ್ಲ್ಯಾನ್ ಮಾಡಿದ್ದು.
ನೀರು ಸಿಕ್ಕಾಗ ಎಷ್ಟು ಖುಷಿ ಆಯ್ತು?
ನೀರು ಸಿಕ್ಕಾಗ ಖುಷಿ ಆಗುವುದು, ಕೆಲಸ ಮಾಡಿದವರಿಗೆ ನೀರು ಸಿಕ್ಕಾಗ ತುಂಬ ಖುಷಿ ಆಗ್ತದೆ. ಇದು ಬೇರೆ, ಅದರಿಂದ ಇದರಿಂದ ನೀರು ಕೆಳಗೆ ಹೋಗಿ ಗದ್ದೆಗೆ ಹೋಗುದು.
ಇದು ಕೂಡ ಸುರಂಗನ?
ಹಾಂ, ಸುರಂಗ. ಆಗೆಲ್ಲ ಭಯ ಅಂತದ್ದು, ಆಗ ಕೆಲಸ ಮಾಡುವುದಲ್ಲ. ಈಗ ಆದರೆ ಆಗುವುದಿಲ್ಲ, ಆಗೆಲ್ಲ ಭಯ ಇಲ್ಲ.
ನೀರಿಗಾಗಿ 6 ಸುರಂಗ ತೋಡಿದಂತಹ ಒಬ್ಬ ಸಾಹಸಿ ಕೃಷಿಕನನ್ನು ನಾನಿವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. bantwal ತಾಲೂಕಿನ ಮಾಣಿಲ ಗ್ರಾಮದ ಜಾನ್ ಮೊಂತೆರೋ ಎಂಬುವವರು ಈ ಸಾಹಸ ಮಾಡಿದ ಕೃಷಿಕ. ತಮಗಿರುವ 3 ಎಕರೆ ಪ್ರದೇಶದಲ್ಲಿ ಕೃಷಿ ಮಾಡಲು ಯೋಗ್ಯ ನೀರಿಲ್ಲದಾಗ ಸುರಂಗವನ್ನು ಕೊರೆಯುವ ಮೂಲಕ ನೀರನ್ನು ಕಂಡುಕೊಂಡಿದ್ದಾರೆ. ಈ ಸ್ಟೋರಿಯಲ್ಲಿ ನೀರಿಗಾಗಿ ಜಾನ್ ಮೊಂತೆರೋ ಅವರು ಮಾಡಿದಂತಹ ಸಾಹಸ ಮತ್ತು ಅವರ ಬದುಕಿನ ಬಗ್ಗೆ ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ಇದು ಮಾಡಿ ಅಂದರೆ 20-25 ವರ್ಷ ಆಯಿತು. ನೀರು ಅಲ್ಲಿಂಟು, ತಲೆಯಲ್ಲಿಂಟು ನೀರು, ಅಲ್ಲಿಂದ ಪೈಪ್ ಹಾಕಿ ಬರುವುದು.
ಇದು ಮಾಡ್ಲಿಕ್ಕೆ ಒಂದು ತಿಂಗಳು ಬೇಕಾಗ್ತದಾ?
ಹಾಂ, ಒಂದು ತಿಂಗಳು ಬೇಕಾಗ್ತದೆ.
ಈಗ ಈ ಮಣ್ಣನ್ನೆಲ್ಲ ಹೊರಗಡೆ ತರೋದು ಯಾರು?
ನಾನೇ
ಮತ್ತೆ ಅಗಿಯೋದು?
ಅದು ಹಾಗೆ ಇದನ್ನು ಮಣ್ಣು ತೆಗೆಯುವುದು, ಮಣ್ಣು ಮತ್ತೆ ತೆಗೆಯುವುದು.
ಬುಟ್ಟಿಯಲ್ಲಿ ತರುವುದು.
ಹ್ಞೂ, ಬುಟ್ಟಿಯಲ್ಲಿ ಎಳೆದುಕೊಂಡು ಬರುವುದು. ಇದು ದೊಡ್ಡದು ಇದು ಅಂತಾರೆ, ಅದು ಎಷ್ಟು 10 ಗೋಲು 8 ಗೋಲು ಹೀಗೆ ಉಂಟು ಅಷ್ಟೇ. ಇದಕ್ಕೆ ಪೈಪ್ ಇದ್ದರೆ ಸಾಕು.
ಹೌದು,
ಬಾವಿಗೆ ಆದರೆ ಮೋಟ್ರ್ ಬೇಕು, ಬೇಕು, ಅದಕ್ಕೆ ಪೈಪು ಬೇಕು. ಇದಕ್ಕೆ ಅದು ಏನು ಬೇಡ.
ಇದು ನಿಮ್ಮ ಜಮೀನಿನ ಎತ್ತರ ಇರುವ ಪ್ರದೇಶವನ್ನು ನೀವು ಕೊರೆದು ಮಾಡಿದ್ದಲ್ಲ?
ಹೌದು, ಇಲ್ಲಿಲ್ಲ
ಇದು ಕಷ್ಟ ಅಂತ ಅನಿಸ್ಲಿಲ್ವಾ ನಿಮಗೆ ಮಾಡುವಾಗ?
ಕಷ್ಟ ಏನಿಲ್ಲ, ಹಾಗೇನು ಕಷ್ಟ ಆಗುವುದಿಲ್ಲ. ಆಗೆಲ್ಲ ಕಷ್ಟ ಇಲ್ಲ, ಈಗಾದರೆ ಆಗುವುದಿಲ್ಲ. ಹಾಗಾದರೆ ಯೌವನದ ಸಮಯದಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಖುಷಿ ಹೇಳ್ತಾರೆ. ಆದರೆ ನಮಗೆ ಖುಷಿ ನಮ್ಮದೇ ಖುಷಿ, ನಮಗೆ ಸಿಕ್ಕಿದದೇ ಖುಷಿ, ಮಾಡಿದ್ದ ಕೆಲಸಕ್ಕೆ ಸಿಕ್ಕಿದ ಫಲ ಅಷ್ಟೇ ಖುಷಿ, ಖುಷಿ ಅಷ್ಟೇ.
ನೀರು ಸಿಕ್ಕಿದೆ ಖುಷಿ. ನೀವು ಅಂದ್ಕೊಂಡಿದ್ರ ನೀರು ಸಿಗ್ಬೋದು ಅಂತ?
ಹಾಂ ಸಿಕ್ಕ ಅಂದುಕೊಂಡೇ ಮಾಡಿದ್ದು, ಸಿಕ್ಕಿದೆ.
ಇದು ನೀವು ಈ ರೀತಿ ಮಾಡಬೇಕು ಅಂತ ಯೋಚನೆ ಯಾವಾಗ ಬಂತು?
ಆವಾಗನೇ ಆ ಸಮಯದಲ್ಲಿ ಕುಡಲಿಕ್ಕೆ ನೀರಿಲ್ಲ ನಮಗೆ. ಅಲ್ಲಿ ಒಂದು ಹೊಂಡ ಇತ್ತು, ಅದರಲ್ಲಿ ನೀರು ಹಾಕಾಗಲಿಕ್ಕೆ ಇಲ್ಲ ಕುಡಲಿಕ್ಕೆ. ಅದಕ್ಕೆ ಇದೊಂದು ಪ್ಲ್ಯಾನ್ ಮಾಡಿದ್ದು. ಕುಡಲಿಕ್ಕೆ ಆಯಿತು, ಕೃಷಿಗೆ ಆಯಿತು, ಸಿಕ್ಕಿದ ಅಷ್ಟು ಮಾಡುವ ಅಂತ.
ಜಾನ್ ಮೊಂತೆರೋ ಅವರಿಗೆ ಪ್ರತಿಯೊಂದು ಸುರಂಗ ಕೊರೆಯಲು 10 ದಿನಗಳಿಂದ 1 ತಿಂಗಳು ಬೇಕಾಗ್ತಾ ಇತ್ತು. ಈಗ ಆ ಎಲ್ಲ ಸುರಂಗಗಳಿಂದ ನೀರು ಬರ್ತಾ ಇದೆ. ಅದೇ ನೀರನ್ನು ಅವರು ತಮ್ಮ ಕೃಷಿಗೆ ಬಳಸ್ತಾ ಇದ್ದಾರೆ. ಜೊತೆಗೆ ತಮ್ಮ ಮನೆಯ ಉಪಯೋಗಕ್ಕೂ ಕೂಡ ಅದೇ ನೀರನ್ನು ಬಳಸ್ತಾ ಇದ್ದಾರೆ.
ಇದೊಂದು 10-30 ವರ್ಷ ಆಯಿತು.
ಇದೆಷ್ಟು ಉದ್ದ ಉಂಟು?
ಇದು 50 ಕೋಲು
ಇದರಲ್ಲಿ ನೀರಿಲ್ವಾ?
ಉಂಟು.
ಉಂಟಾ?
ಹ್ಞೂ,
ಯಾರೆಲ್ಲ ಸೇರ್ಕೊಂಡು ಮಾಡಿದ್ದು?
ಒಬ್ಬನೇ.
ನೀರಿನ ಲೈಟ್ ಆನ್ ಮಾಡ್ತೀನಿ.
ವಾಣಿ ಪಟ್ಟು ಇದು ನೀರು ನೀವು ಯೂಸ್ ಮಾಡ್ತೀರಾ? ಇಲ್ಲಿದ್ದು ಇಲ್ಲಿಯ ನೀರು ಯೂಸ್ ಮಾಡ್ತೀರಾ?
ಹ್ಞೂ ಅದು ಮನೆಗೆ ಹೋಗ್ತದೆ. ಕೃಷಿಗೆ ಜಾಸ್ತಿ ಅಲ್ಲಿ ಟಾಂಕಿ ಉಂಟು, ಟಾಂಕಿಗೆ ಹೋಗ್ತದೆ.
ನನ್ನ ಮೊಬೈಲ್ ತೋರಿಸಿ ಇಲ್ಲ.
ಇದೊಂದು 2 ವರ್ಷ ಆಗಿದೆ.
ಹಾಂ
ಅದು ಸ್ವಲ್ಪ ಸ್ವಲ್ಪ ಮಾಡೋದು, ಒಂದೇ ಸಲ ಮಾಡಿದ್ದಲ್ಲ.
ಹಾಂ
ಒಂದು ವರ್ಷ ಅಂತೂ ಸ್ವಲ್ಪ ಅರ್ಧ ಮಾಡಿದ್ದು, ಮತ್ತು ಮಗರ ವರ್ಷ ಅರ್ಧ ಮಾಡಿದ್ದು. ಹಾಗೆ ಒಬ್ಬನೇ.
ಹಾಂ ಯಾರೆಲ್ಲ ಸೇರಿಕೊಂಡು? ಹಾಂ ಹಾಂ ಹಾಂ. ಮತ್ತೆ ಇದು ಎಷ್ಟೊತ್ತಿಂದ ನೀವು ಎಷ್ಟೊತ್ತು ತನಕ ಕೆಲಸ ಮಾಡ್ತಿದ್ದೀರ ಇದರಲ್ಲಿ?
ಇದು ಸಂಜೆ 6 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೆ.
ಹಾಂ. ನೀರು ಸಿಕ್ಕಾಗ ಎಷ್ಟು ಖುಷಿ ಆಯಿತು?
ನೀರು ಸಿಕ್ಕಾಗ ಖುಷಿ ಆಗುವುದು, ಕೆಲಸ ಮಾಡಿದವರಿಗೆ ನೀರು ಸಿಕ್ಕಾಗ ತುಂಬ ಖುಷಿ ಆಗ್ತದೆ.
ಹೌದು. ಮಣ್ಣು ಇದು ಮೆದು ಮಣ್ಣು, ಆಗ ಇಲ್ಲಿ ಗಟ್ಟಿತ್ತ?
ಕಲ್ಲು ಕಲ್ಲು ಮಣ್ಣು.
ಕಲ್ಲು ಮಣ್ಣು.
ಇದೊಂದು 35 ವರ್ಷ.
35 ವರ್ಷ ಹಿಂದೆ.
ಹ್ಞೂ
ಹಾಂ ಹಾಂ. ಈಗ ನಿಮ್ಮ ಕೃಷಿಗೆಲ್ಲ ಇದೇ ನೀರು ಬಳಸ್ತಿದ್ದು?
ಹೌದು, ಕುಡಿಲಿಕ್ಕೆ ಕೃಷಿಗೆಲ್ಲ ಹೋಗ್ತದೆ.
ಹಾಂ. ಯಾವುದೆಲ್ಲ ಕೃಷಿ ಮಾಡ್ತೀರಾ?
ತೆಂಗು, ಬಾಳೆ, ಅಡಿಕೆ,
ಎಲ್ಲ ಕೃಷಿ, ಮಿಶ್ರ ಕೃಷಿ ಉಂಟಲ್ಲ.
ಕಾಳುಮೆಣಸು ಎಲ್ಲ ಉಂಟು. ಹ್ಞೂ ಎಲ್ಲ ಉಂಟು.
ಹಾಂ ಹಾಂ. ಇದೇನು ಈ ಕಡೆದು?
ಭತ್ತ ಉಂಟು.
ಅಲ್ಲ, ಈ ಕಡೆ ಇದೆ ಅಂತ, ಈ ಕಡೆ ಇದು ಕೂಡ ಸುರಂಗನಾ?
ಹಾಂ, ಸುರಂಗ ಇದು.
ನೋಡ, ಇದು ನಿಮಗೆ ಭಯ ಆಗ್ಲಿಲ್ವಾ ಇದು ಮಾಡುವಾಗ?
ಭಯ ಆಗೆಲ್ಲ ಭಯ ಅಂತದ್ದು, ಆಗ ಕೆಲಸ ಮಾಡುವುದಲ್ಲ. ಈಗ ಆದರೆ ಆಗುವುದಿಲ್ಲ, ಆಗೆಲ್ಲ ಭಯ ಇಲ್ಲ.
ಅಲ್ಲಿಂದ ನೀರು ಹೇಗೆ ಹೋಗೋದು?
ಅಡಿಯಲ್ಲಿ
ಪೈಪ್ ಹಾಕಿದ್ದಾರಾ?
ಅಲ್ಲ, ಸುರಂಗ ಉಂಟು ಅಡಿಯಲ್ಲಿ.
ಇದರ ಅಡಿಯಲ್ಲಿ ಸುರಂಗ ಉಂಟಾ? ನಾವು ನಿಂತಲ್ಲಿ ಈ ಕಡೆನೂ ಸುರಂಗ ಮಾಡಿದ್ದೀರಾ ನೀವು?
ಹ್ಞೂ, ಇಲ್ಲ ಅಡಿಯಲ್ಲಿ ಉಂಟು. ಅಲ್ಲ, ಅದು ನಾವಲ್ಲ, ಅದು ಮೊದಲಾದದ್ದು, ಮೊದಲು ಯಾರೋ ಮಾಡಿದ್ದು.
ಹಾಂ, ಹಿಂದೆ ಯಾರು ಮಾಡಿದ್ದು ಗೊತ್ತಿಲ್ಲ.
ಹಾಂ, ಅದು ಯಾರು ಮಾಡಿದ್ದು ನಮಗೆ ಗೊತ್ತಿಲ್ಲ.
ಹಾಂ
ಅದು ಬೇರೆ. ಅದರಿಂದ ಇದರಿಂದ ನೀರು ಕೆಳಗೆ ಹೋಗಿ ಗದ್ದೆಗೆ ಹೋಗುವುದು.
ಹಾಂ ಹಾಂ.
ಇದೊಂದು 25 ಗೋಲು
ಹೋಗುವ. ನೀರುಂಟಲ್ಲ ಇದರಲ್ಲಿ?
ನೀರುಂಟು. ಅವರ ಕಲಕುತ್ತೆ, ಬಿಸಿ ಬಿಸಿ ಉಂಟು. ತಲೆ ಕಾಣುವುದಿಲ್ಲ, ಹಾಗೆ ತಿರುಗಿದೆ ಅಲ್ಲಿಂದ ಸ್ವಲ್ಪ.
ಹಾಂ ಹಾಂ ಹಾಂ. ಕ್ರಾಸ್ ಇದೆ ಅಲ್ಲ, ಅದು ಯಾಕೆ ಕ್ರಾಸ್ ಮಾಡಿದ್ದು?
ಹ್ಞೂ, ಕ್ರಾಸ್. ಅದು ರಾತ್ರಿ ತೆಗೆಯುವಾಗ ಎಲ್ಲ ಕ್ರಾಸ್ ಆಗ್ತದೆ.
ರಾತ್ರಿ ಎಲ್ಲ ಕೆಲಸ ಮಾಡುವಾಗ ರೋಸ ಆಗ್ತದೆ, ಲೈಟ್ ಇಲ್ಲಲ್ಲ, ಒಳಗಿನ ಬತ್ತಿ.
ಮಳೆ ಬಂದಾಗ ಇದು ನೀರು ಹೆಚ್ಚಾಗ್ತದಾ? ಈ ಕಡೆ ತಿರುಗಿ, ಇಂಚು ತಿರುಗು.
ಹಾಂ, ಮಳೆ ಬಂದಾಗ ಹೆಚ್ಚಾಗ್ತದೆ.
ಹಾಂ
ಹೆಚ್ಚಾಗ್ತದೆ. ಏನು ನೋಡಲಿಕ್ಕೆ ಏನಿಲ್ಲ, ನಮ್ಮ ಅಂದಾಜು ಮಾಡಿ ಒಂದು ಸುರಂಗ ಮಾಡುವುದು, ಕೆಲಸ ಮಾಡುವುದು ಅಷ್ಟೇ
ಹಾಂ. ಈಗ ಕೊರೆಯುವಾಗ ಮಣ್ಣು ಬೀಳೋದು ಆ ರೀತಿ ಸಮಸ್ಯೆ ಏನಾಗುದಿಲ್ವಾ?
ಆಗ್ತದೆ. ಅದೆಲ್ಲ
ಕೇರ್ ಮಾಡೋದಿಲ್ಲ.
ಯಾರು ಮಾಡೋದಿಲ್ಲ ಅಷ್ಟೇ.
ಇದು ಸುರಂಗ ಮಾಡಲಿಕ್ಕೆ ಎಷ್ಟು ಟೈಮ್ ಆಗಿದೆ?
ಇದಕ್ಕೆ ಒಂದು 30 ದಿವಸ ಅಷ್ಟೇ, ಒಂದು ತಿಂಗಳು.
ಇದೆಷ್ಟು ಉದ್ದ ಉಂಟು?
20, 25.
20 ಕೋಲು, 25, 20 ಕೋಲು, 25 ಕೋಲು.
25 ಕೊಡು.
ಹಾಂ ಹಾಂ ಹಾಂ. ಇದರ ನೀರು ಕೂಡ ಬಳಕೆ ಮಾಡ್ತಿದ್ದೀರಾ ನೀವು?
ಅಂದರೆ ಇದು ಪೈಪಿನಲ್ಲಿ ಹೋಗ್ತದೆ ಅದಕ್ಕೆ, ಆಯಿತು. ಇದರಿಂದ ಅದಕ್ಕೆ, ಅದರಿಂದ ಅದಕ್ಕೆ.
ಓಕೆ, ಇದು ಎತ್ತರದಲ್ಲಿ ಇರೋದು, ಇಲ್ಲಿಂದ ಕೆಳಗಡೆ ಕೃಷಿ ಭೂಮಿಗೆ ಹೋಗ್ತದಲ್ಲ?
ಅಲ್ಲ, ಎಲ್ಲ ಒಂದಕ್ಕೆ ಕನೆಕ್ಷನ್.
ಹಾಂ, ಒಂದೇ ಪೈಪಿಗೆ.
ಅಲ್ಲ.